ॐ सत्ये मरुररति ॐ सत्य ॐ विनायका ॐ सत्य ॐ कामाक्षी ॐ सत्य ॐ बङ्गारुकामाक्षी ॐ सत्य ॐ ॐ Bye. Oh. ಓಂ ಶಕ್ತಿ ಕುಟುಂಬದಲ್ಲಿ ಗೊಂದಲ ಕೊಳಕು ತೊಂದರೆ ಮುಂತಾದವು ಇರುತ್ತದೆ ಅವುಗಳನ್ನು ತಕ್ಷಣವೇ ನೀಗಿಸಲು ಆಗುವುದಿಲ್ಲ ಹಾಲಿನಿಂದ ತಕ್ಷಣವೇ ಬೆಣ್ಣೆಯನ್ನು ತೆಗೆದುಬಿಡಲು ಆಗುವುದಿಲ್ಲ ಹಾಲನ್ನು ಕಾಯಿಸಿ ಮೊಸರನ್ನು ಕಡೆದ ನಂತರವೇ ಬೆಣ್ಣೆಯನ್ನು ತೆಗೆಯಬೇಕು ಅದರ ಹಾಗೆ ಕುಟುಂಬದಲ್ಲಿರುವ ಗೊಂದಲಗಳನ್ನು ಸ್ವಲ್ಪ ಸ್ವಲ್ಪವಾಗಿಯೇ ನೀಗಿಸಲು ಸಾಧ್ಯ ಇದು ಅಮ್ಮನವರ ದೈವವಾಣಿ ಓ ಸಮ್ಮ